ಅಂತ ವಿಚಾರಣೆ ಇರ್ತದ. ಆದ್ರ ಮಾಳಿಂಗರಾಯನ ಬಗ್ಗೆ, ಬೀರಪ್ಪನ ಬಗ್ಗೆ ವೇದಿಕೆ ಮ್ಯಾಗ ನಿಂತವ್ರು ಮಾತಾಡಿದಾಗ ನನಗೆ ಹಂಡೆ ಹಾಲು ಕುಡ್ದಂಗೆ ಖುಷಿ ಆಯ್ತು. ಬಹಳ ಅದ್ಭುತವಾಗಿರ್ತಕ್ಕಂಥ ನುಡಿಗಳು. ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ ಈ ಸಾಮಾನ್ಯವಾಗಿರ್ತಕ್ಕಂಥ ಶರಣರಲ್ಲಿ ಇವರೆಲ್ಲ. ಇವತ್ತು ಬೀರಲಿಂಗೇಶ್ವರರು ಈ ಭೂಮಿ ಮ್ಯಾಲ ಹುಟ್ಟಿ ಬರಬೇಕಾಗಿತ್ತಂದ್ರ ಒಂದು ದೊಡ್ಡ ಇತಿಹಾಸ ಐತಿ. ಬೀರಲಿಂಗೇಶ್ವರ ಅನ್ನುವಂತ ಒಂದು ಶಕ್ತಿ ತಾಯಿ ಸೂರಮ್ಮ ದೇವಿ ಪಡಿಬೇಕಾಗಿತ್ತಂದ್ರ ಅದ್ರ ಹಿಂದೆ ಬಹಳ ದೊಡ್ಡ ಶ್ರಮ ಐತಿ. ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ, ಸಮಯ ಬಹಳ ಆಗೈತಿ. ಬೆಳಗ್ಗೆಯಿಂದ ನಾವು ತಿರ್ಗಾಕತ್ತೀವಿ, ಇಲ್ಲಿ ಇವತ್ತು ಮಣ್ಣಿಕೆರೆಯಾಗ ಬಂದು ನಿಂತು ಬಿಟ್ಟೇವಿ. ಬೀರಲಿಂಗೇಶ್ವರ ಅನ್ನುವಂತ ಪುಣ್ಯಾತ್ಮ ಭೂಮಿ ಮ್ಯಾಲ ಹುಟ್ಟಬೇಕಾಗಿತ್ತಂದ್ರ ಈ ಭೂಮಿ ಮ್ಯಾಲ ಅನೇಕ ಜನ ರಾಕ್ಷಸರು ಹುಟ್ಟುಕೊಂಡಿದ್ರು. ಎಂತ ರಾಕ್ಷಸರಂದ್ರ ಕೋಣೇಶ್ವರ ದೈತ, ಕ್ಷೇಳಾಸುರ ದೈತ, ಅನೇಕ ರೀತಿಯಾಗಿರ್ತಕ್ಕಂಥ ರಾಕ್ಷಸರು ಹುಡ್ಕೊಂಡಿದ್ರು. ಆ ರಾಕ್ಷಸರ ಕಾರ್ಯ ಏನ್ರಿ ಅಂತಂದ್ರ, ಏನ್ ಇಂಥ ಧರ್ಮದ ಕಾರ್ಯಗಳು ನಡೀತಾವು, ಏನು ಪೂಜೆ ಪುನಸ್ಕಾರಗಳು ನಡೀತಾವು, ಯಾರ ಮನೆಯೊಳಗ ಪರೋಪಕಾರ ಮಾಡ್ತಿರ್ತಾರ, ಯಾರ ಮನೆಯೊಳಗ ಅನ್ನದಾನ ಮಾಡ್ತಿರ್ತಾರ, ಅದನ್ನೆಲ್ಲ ಹಾಳು ಮಾಡುವಂಥದ್ದು ಯಾರ್ದಂದ್ರ ಈ ರಾಕ್ಷಸರ ಕಾರ್ಯ ಅಂತ ಅವಾಗ ಕರಿತಿದ್ರು. ಅವಾಗಿನ ರಾಕ್ಷಸರು ಹೆಂಗಿದ್ರಂದ್ರ, ಅವರು ಕೋಣೇಶ್ವರ ದೈತ ಮಲ್ಕೊಂಡ ಅಂದ್ರ 12 ಹರದಾರಿ ಒಳಗ ಏನು ಪಶು ಪ್ರಾಣಿ ಪಕ್ಷಿಗಳೆಲ್ಲ ಅದಾವಲ್ಲ, ಒಂದು ಮೂಗ್ನಾಗಿಂದ ಹೋಗಿ ಮತ್ತೊಂದು ಮೂಗ್ನಾಗಿಂದ ಬರ್ತಿದ್ರು ಅಂತ. ಅಷ್ಟು ದೈತ್ಯಾಕಾರದ ರಾಕ್ಷಸನಾಗಿದ್ದ. ಅವನ ಹಲ್ಲುಗಳು ಬಹಳ ಅಪಾರ ಪಾಠವಾಗಿದ್ದು, ಅವನ ತಲೆ ಮ್ಯಾಗ ಕೊಂಬಿತ್ತು. ಅವ ಎದುರಿಗೆ ಬಂದ ಅಂದ್ರೆ ಎಲ್ಲ ಜೀವಿಗಳು ಹೆದರಿ ಸಾಯ್ತಿದ್ರು. ಅಂತ ರಾಕ್ಷಸ ಭೂಮಿ ಮ್ಯಾಗ ಬಹಳ ಕಾಟ ಕೊಟ್ಟು ಬಿಟ್ಟಿದ್ದ. ನಿಮ್ಗೆಲ್ಲ ಅನಿಸ್ತದ, ಆ ರಾಕ್ಷಸ ಏನಾರೇ ನಮ್ಮ ಮುಂದೆ ಇವತ್ತು ಬಂದ ಅಂದ್ರೆ ನಾವ್ ಯಾರು ನಿಂದ್ರಂಗಿಲ್ಲ, ಓಡಿ ಹೋಗ್ಬಿಡ್ತೀವಿ, ಯಪ್ಪ ರಾಕ್ಷಸ ಬಂದ ಅಂತೇಳಿ. ಅವಾಗಿನ ರಾಕ್ಷಸರು ಹಂಗಿದ್ರು, ಈಗಿನ ರಾಕ್ಷಸರು ಹಂಗಲ್ಲ. ಈಗೂ ಅದಾರ ರಾಕ್ಷಸರು. ಎಂತ ರಾಕ್ಷಸರು ಅದಾರ ಅಂದ್ರ, ಏನೋ ಒಂದು ಧರ್ಮದ ಕಾರ್ಯ ಮಾಡ್ತಿರ್ತಾರ, ಏನೋ ಒಬ್ರು ಪರೋಪಕಾರದ ಕಾರ್ಯ ಮಾಡ್ತಿರ್ತಾರ, ಯಾರೋ ಒಬ್ರು ತಮ್ಮ ಸ್ವಂತ ಶ್ರಮದಿಂತ್ರ ಒಂದು ಚಲೋ ಮಣಿ ಕಟ್ಸಿರ್ತಾರ, ಯಾರೋ ಒಬ್ರು ದುಡಿದು ಕಷ್ಟಪಟ್ಟು ಒಂದು ಚಲೋ ಗಾಡಿ ತಗೊಂಡಿರ್ತಾರ. ಒಂದಿಷ್ಟು ಜನ ಹಿಂದಕ್ಕೆ ಕುಂತು ಲಿಂಬಿಕಾಯಿ ಚೂಟಿ 4 ತಿಂಗಳದಾಗ ಮಣಿ ಬಿಡ್ಬೇಕ್ರಿ, ಹಂಗೇನಾರ ಮಾಡಿಕೊಡ್ರಿ ಅಂತಿರ್ತಾರ. ಅವನ ಗಾಡಿ ರೋಡ್ ಮ್ಯಾಗ ಹೊಡತಂದ್ರ ಒಂದು ದಿನ ಪಲ್ಟಿ ಆಗಬೇಕ್ರಿ ಅಂತೇಳಿ ಒಂದಿಷ್ಟು ಮಂದಿ ಬೇಡ್ಕೋತಿರ್ತಾರ. ಅವರ ರಾಕ್ಷಸರು. ಅವಾಗಿನ ರಾಕ್ಷಸರು ಕೋಡಿದ್ದು, ದಪ್ಪ ಹಲ್ಲಿದ್ದು, ಒಂದು ಕಿವಿ ಉದ್ದಿತ್ತು. ಅವಾಗಿನ ರಾಕ್ಷಸರು ಹಂಗಿದ್ರು. ಈಗಿನ ರಾಕ್ಷಸರು ಹಂಗಲ್ಲ. ಇವತ್ತು ನಮ್ಮ ನಿಮ್ ಜೊತೆಗೆ ಇರ್ತಾರ, ಆದ್ರ ಬಾಯಾಗ ಬೆಲ್ಲ, ಎದ್ಯಾಗ ಕತ್ರಿ ಹಾಕಂತ ರಾಕ್ಷಸರು ಇರ್ತಾರ. ಇವತ್ತಿನ ರಾಕ್ಷಸರನ್ನ ನಾವು ಬಹಳ ಜ್ವಾಕಿಯಾಗಿ ಹಿಡಿಬೇಕಾಗ್ಯದ ಇವತ್ತು. ಅವಾಗಂತ ರಾಕ್ಷಸ ಇದ್ದಲ್ಲ ಕ್ವಾಣೇಶ್ವರ ದೈತ, ಬಹಳ ಅಪಾರವಾಗಿರ್ತಕ್ಕಂಥವನು. ಯಾರು ಪರೋಪಕಾರ ಮಾಡತ್ತಾರ ಅವ್ರಿಗೆ ಕೆಡ್ಸಾಕತ್ತಾನ, ಭೂಮಿ ಮ್ಯಾಗ ಕಾಟ ಕೊಡ್ಲಾಕತ್ತಾನ. ಇದು ಯಾರಿಗೆ ಹೊಟ್ಟೆ ಕಡಿತೈತಂದ್ರ ಭಗವಂತ ಪರಮಾತ್ಮನಿಗೆ ಅರಿವಾಗ್ತದ. ಯಾಕಂದ್ರ ಇದೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥವ್ನು ಯಾರು? ಪಾರ್ವತಿ ಪರಮಾತ್ಮ. ಇದು ಒಂದು ಸಂಸಾರ ಅಂತ ತಿಳ್ಕೊಂಡು ಈ ಸಂಸಾರ ಅನ್ನುವಂತ ಭೂಮಿ ಮ್ಯಾಲ ಏನ ಕೆಡಗಾಲ ಆಗ್ತದ, ಏನ ತೊಂದರೆ ಆಗ್ತದ ಇವತ್ತು ವಿಚಾರ ಮಾಡ್ರಿ. ನಮ್ಮ ಮನಿ ಇರ್ತೈತಿ, ಏನ್ ನಮ್ಮ ಮನ್ಯಾಗ ಒಂದಿಟ್ಟು ಸಕ್ರಿ ಚಾ ಪುಡಿ ಕಂಬಿತ್ತಂದ್ರ ಆ ಮನಿ ಹಿರಿಯಾಗ ಚಿಂತಿರ್ತದಲ್ಲ. ಹಂಗ ಭೂಮಿ ಅನ್ನುವಂತ ಅದೊಂದು ಸಂಸಾರದೊಳಗ ಎಲ್ಲರನ್ನ ಸಲುವಂತ ಭಗವಂತನಿಗೆ ಅನಿಸ್ತದ. ಒಬ್ಬ ರಾಕ್ಷಸ ಹುಟ್ಕೊಂಡ್ ಬಿಟ್ಟಾನ, ಎಲ್ಲರಿಗೂ ಕಷ್ಟ ಕೊಡ್ಲಕತ್ತಾನ. ಆ ರಾಕ್ಷಸನ ಸಂಹಾರ ಮಾಡಬೇಕಾಗಿತ್ತಂದ್ರ ಅವರಿವರಿಂದ ಆಗಂಗಿಲ್ಲ ಅಂತ ತಿಳ್ಕೊಂಡ್ರ ಅವ್ರು. ಶಿವನ ಜಡಿಯಿಂದ ಉದ್ಭವವಾಗಿರ್ತಕ್ಕಂಥವನು ವೀರಭದ್ರ. ವೀರಭದ್ರನ ಉಗ್ರ ಉರಿನೇತ್ರದಿಂದ ಜನಿಸಿ ಬಂದಿರತಕ್ಕಂಥವನೇ ಸಾಕ್ಷಾತ್ ಲಿಂಗ ಬೀರದೇವರು. ಲಿಂಗ ಬೀರದೇವರ ಹಂಗ ಉದ್ಭವ ಆಗ್ಲಿಲ್ಲ, ಒಂದು ಲೋಕಾರೂಢಿ ಒಳಗೆ ಬರಬೇಕಾಗಿತ್ತು. ಒಂದ ದಿನ ಉದ್ಭವ ಆಗಿಬಿಟ್ಟಿದ್ದಂದ್ರ ಸೂರಮ್ಮ ದೇವಿ, ಬೀರಲಿಂಗೇಶ್ವರರ ತಾಯಿ ಆಗಿರ್ತಕ್ಕಂಥ ಸೂರಮ್ಮ ದೇವಿ ಹಲವಾರು ವರ್ಷ ತಪ ಮಾಡ್ತಿದ್ದಳು. ಯಾಕೆ ತಪ ಮಾಡ್ತಿಳ ಅಂದ್ರ ಆಕಿಗೆ ಮಕ್ಕಳ ಆಗಿರ್ಲಿಲ್ಲ. ತಪ ಮಾಡ್ತಿದ್ದಳು, ನನಗ ಮಕ್ಕಳು ಕೊಡ್ರಿ, ನನಗ ಸಂತಾನ ಭಾಗ್ಯ ಕೊಡ್ರಿ ಅಂತೇಳಿ ಹಲವಾರು ವರ್ಷಗಳ ಕಾಲ ಸೂರಮ್ಮ ದೇವಿ ಬಾಲ್ಯ ಬ್ರಹ್ಮದೇವರ ತಪ ಮಾಡ್ತಿದ್ರು. ಭಗವಂತನಿಗೆ ಒಂದು ಇಚ್ಛೆ ಇತ್ತು, ಭೂಮಿ ಮ್ಯಾಲ ಒಂದು ಶಕ್ತಿ ಪಿಂಡ ಕಳಿಸ್ಬೇಕಾಗೈತಿ, ಇವರು ತಾಯಿ ಸೂರಮ್ಮ ದೇವಿ ಬಾಲ್ಯ ಬ್ರಹ್ಮದೇವರು ತಪ ಮಾಡಕತ್ತಾರಂತ ಅರಿವಾಗಿ ಸಾಕ್ಷಾತ್ ಭಗವಂತ ಪ್ರತ್ಯಕ್ಷ ಆಗಿ ಹೇಳ್ತಾನ, ನೀವೇನು ವರ ಬೇಡಾಕತ್ತೀರಲ್ಲ, ನೀವೇನು ತಪ ಮಾಡತ್ತೀರಲ್ಲ, ಇದು ನನಗೆ ಹಿಡಿಸದ, ನೀವು ಮಕ್ಕಳ ಭಾಗ್ಯ ಸಂತಾನ ಭಾಗ್ಯ ನಿಮಗ್ ಕೊಡ್ತೀನಿ ಅಂತ ಪರಮಾತ್ಮ ಮುಂದೆ ಬಂದ. ಅವಾಗ ಪರಮಾತ್ಮ ಹೇಳ್ತಾನ, ನಿಮ್ಮ ಮಣಿ ಬೆಳಗುವಂತ ಮಗನ ಕೊಡ್ಲೋ ಅಥವಾ ಇಡೀ ಜಗತ್ತನ್ನ ಬೆಳಗುವಂತ ಮಗ ಕೊಡ್ಲಿ ಅಂತ ಕೇಳ್ದಾನ. ಅವಾಗ ತಾಯಿ ಸೂರಮ್ಮ ದೇವಿ ಬಾಲ್ಯ ಬ್ರಹ್ಮದೇವರು ಹೇಳ್ತಾರ, ನಮ್ಮ ಮಣಿ ಬೆಳಗಿಸುವಂತ ಮಕ್ಕಳು ಬಹಳ ಮಂದಿ ಹುಟ್ಟ್ಯಾರ, ನಮ್ಮ ಮಣಿ ಬೆಳಗಿಸೋ ಮಗ ಬೇಡ, ಜಗತ್ತು ಬೆಳಗು ಮಗನ ಕೊಡು ಅಂತ ಹೇಳ್ದ. ಅವಾಗ ಪರಮಾತ್ಮ ಹೇಳ್ತಾನ, ಪರಮಾತ್ಮ ಏನಂತ ಹೇಳ್ತಾನಂದ್ರ, ಮಣಿ ಬೆಳಗು ಮಗ ಇದ್ರ ಮನ್ಯಾಗಿರ್ತಾನ, ನಿಮ್ಮನ್ನ ಸಾಕ್ತಾನ, ಸಲುತ್ತಾನ, ನಿಮ್ಮೆಲ್ಲ ಯೋಗಕ್ಷೇಮಗಳನ್ನು ವಿಚಾರಿಸ್ತಾನ. ಆದ್ರ ಜಗತ್ತನ್ನು ಬೆಳಗು ಮಗ ಬೇಡದ್ರ ಹುಟ್ಟಿದ 3 ದಿವಸಕ್ಕೆ ಬಿಟ್ಟು ಹೋಗ್ತಾನ, ಹೆಂಗ ಅಂತ ಕೇಳಿದ್ರು. ಹುಟ್ಟಿದ ದಿನಾನ ಬಿಟ್ಟು ಹೋಗಲ್ಲಕ್ಕೋ ಮಾರಾಯ, ನಮಗ್ ಜಗ ಬೆಳಗು ಮಗನೇ ಬೇಕು ಅಂತೇಳಿ.
ಸೂರಮ್ಮ ದೇವಿ ಹೇಳಿದ್ರು. ಅವಾಗ ಭಗವಂತ ತಥಾಸ್ತು ಅಂತ ಆಶೀರ್ವಾದ ಮಾಡದ. ಅವಾಗ ಬೀರಲಿಂಗೇಶ್ವರರ ಹೊಟ್ಟೆ ಒಳಗೆ ಹುಟ್ಟಾಕತ್ತಾರ. ಎಲ್ಲಾ ದೇವರನ್ನ ನೋಡಿದ್ದೀರಿ ನಾವು, ಹೆಂಗದಾರ ಅಂದ್ರ ಭೂಮಿ ಮ್ಯಾಲ ಬಂದ ಮ್ಯಾಗ ಪವಾಡ ಮಾಡ್ಯಾರ. ಆದ್ರ ತಾಯಿ ಹೊಟ್ಟೆಯಾಗಿದ್ಕೊಂಡು ಪವಾಡ ಮಾಡಿರ್ತಕ್ಕಂಥವನು ಲಿಂಗ ಬೀರೇಶ್ವರರ ಬಂಧುಗಳೇ. ಎಂತ ಪವಾಡ ತಾಯಿ ಹೊಟ್ಟೆ ಒಳಗ ಮಾಡ್ತಾನಂದ್ರ, ಅವರ ಮಾವ ಇದ್ದ, ಸೂರಮ್ಮ ದೇವಿಯ ತಮ್ಮ ಇದ್ದ, ಕಳವಿ ನಾರಾಯಣ ಅಂತ ಅವನ ಹೆಸರಿತ್ತು. ಅವನಿಗೆ ಯಾರೋ ಹೇಳಿದ್ರಂತ, ನಿನ್ನ ತಂಗಿಗೆ ಮಗ ಹುಟ್ಟದಂದ್ರ ಅವನಿಂದ ನಿನಗ ಕಂಟಕ ಅದ ಅಂತ ಯಾರೋ ಹೇಳಿದ್ರಂತ. ಅದಕ್ಕವ ತಾಯಿ ಗರ್ಭದೊಳಗ ಸೂರಮ್ಮ ದೇವಿ ಹೊಟ್ಟೆಯೊಳಗ ಏನು ಕೂಸು ಹುಟ್ಟಾಕತ್ತದಲ್ಲ, ಅದು ಭೂಮಿಗೆ ಬರಬಾರ್ದು ಅಂತೇಳಿ ಹೊಟ್ಟಾಗಿದ್ದಾಗ ಕೊಲ್ಲಾಕ ಪ್ರಯತ್ನ ಮಾಡಿದ್ದ. ಅಂತ ಪ್ರಯತ್ನ ಮಾಡಿದ್ದ ಅಂದ್ರ ನಮ್ಮ ಕಡೆ ಒಂದು ವಾಡಿಗೆ ಅದ. ಎಂತ ವಾಡಿಗೆ ಅಂದ್ರ ತಾವರ ಮಣಿ ಬುತ್ತಿ ಅಂತ ತರ್ತಾರ. ತಾಯಿ ಗರ್ಭವತಿ ಆದಾಗ, ತಂಗಿ ಗರ್ಭವತಿ ಆದಾಗ ತವರ ಮಣಿ ಬಂಕಿ ಬುತ್ತಿ ಅಂತ ಕೊಡ್ತಾರ. ಆ ಬಂಕಿ ಬುತ್ತಿ ತಗೊಂಡು ಆ ತಂಗಿ ಮನೆಗೆ ಕಳವಿ ನಾರಾಯಣ ಹೋಗ್ತಾನ. ಆ ಬಂಕಿ ಬುತ್ತಿ ಒಳಗ ವಿಷ ಹಾಕಿರ್ತಾನ. ಬಂಕಿ ಬುತ್ತಿ ತಗೊಂಡು ತಾಯಿ ಕೈಯಾಗ ತಂಗಿ ಕೈಯಾಗ ಕೊಟ್ಟು, ಯಾವಾಗ ನನಗ ಸಮಯ ಆಗೈತಿ, ಇದನ್ನ ಮನ್ಯಾಗ ಬುತ್ತಿ ಕೊಟ್ಟಾರ, ಇದನ್ನ ಸ್ವೀಕಾರ ಮಾಡಂತೇಳಿ ಗಡಬಡಿ ಒಳಗ ಬುತ್ತಿ ಕೊಟ್ಟು ಹೋಗ್ಬಿಡ್ತಾರ. ಅವಾಗ ತಾಯಿಗೆ ಹಂಬಲಾಗಿರ್ತದ, ತಾವರ ಮನೆಯ ಬುತ್ತಿ ಬಂದಾದ, ಈ ತಾವರ ಮನೆ ಬುತ್ತಿ ನಾ ಯಾವಾಗ ತಿಂದು ನಾ ಯಾವಾಗ ತೃಪ್ತಿ ಪಡ್ಲಿ ಅಂತೇಳಿ ಒಳ ಒಳಗ ಖುಷಿ ಪಡ್ತಿರ್ತಾಳ ತಾಯಿ ಸೂರಮ್ಮ ದೇವಿ. ಅವಾಗ ಹೊಟ್ಟೆ ಒಳಗಿರ್ತಕ್ಕಂಥ ಉಗ್ರ ಪಿಂಡ ಆಗಿರ್ತಕ್ಕಂಥವನು ಲಿಂಗ ಬೀರೇಶ್ವರ ಹೊಟ್ಟೆ ಒಳಗೆ ಇದ್ಕೊಂಡು ಹೇಳ್ತಾನ, ತಾಯಿ ಬಂಕಿ ಬುತ್ತಿ ಮ್ಯಾಲ ಧ್ಯಾಸ ಇಡಬೇಡ, ನಿನ್ನ ತಮ್ಮ ವಿಷ ಹಾಕೊಂಡು ಬಂದಾನ ಅಂತೇಳಿ ಹೊಟ್ಟಿ ಒಳಗಿರ್ತಕ್ಕಂಥ ಲಿಂಗ ಬೀರೇಶ್ವರ ತಾಯಿ ಸೂರಮ್ಮ ದೇವಿಗೆ ಅರಿವು ಮಾಡಿರ್ತಕ್ಕಂಥವನು ಸಾಮಾನ್ಯವಾಗಿರ್ತಕ್ಕಂಥವನಲ್ಲ. ಅವಾಗ ಮಗನ ಮಾತು ಕೇಳಿ ಹೊಟ್ಟೆ ಒಳಗಿರ್ತಕ್ಕಂಥ ಬೀರಲಿಂಗೇಶ್ವರರ ನುಡಿ ತಾಯಿಗೆ ಮುಟ್ಟದಾಗ ಬುತ್ತಿ ಸರಿಸಿಡ್ತಾಳ, ಬೆಕ್ತಿತ್ತದ, ಬೊಕ್ಕಿನ ಪ್ರಾಣ ಹೋಗ್ತದ. ಅಷ್ಟರ ಒಳಗ ತಾಯಿಗೆ ಅರಿವಾಯ್ತು, ನನ್ನ ಅಣ್ಣ ನನ್ನ ಹೊಟ್ಟಾಗಿನ ಮಗನ ಕೊಲಸಾಕ ನಿಂತಾನಂತ ಅರಿವಾಯ್ತು. ಆದ್ರ ಒಂದಿಷ್ಟು ದಿನ ತುಂಬದ ಮ್ಯಾಗ ಬೀರಲಿಂಗೇಶ್ವರರ ಹುಟ್ಟಿ ಬರಬೇಕಾಗಿತ್ತು. 9 ತಿಂಗಳ 9 ದಿವಸ ತುಂಬಿ ತಾಯಿ ಏನ್ ನಿನ್ನ ಮಗನಿಗೆ ಜನ್ಮ ನೀಡಬೇಕು. ಅವಾಗ ಸೂಲಗಿತ್ತಿ ಸುಬ್ಬಮ್ಮ ಅಂತೇಳಿ ಇಬ್ಬರು ಇದ್ರು. ಅವ್ರಿಗೆ ಹೇಳಿದ್ದ ಕಳವಿ ನಾರಾಯಣ, ಆ ಮಗ ಏನರೇ ಭೂಮಿಗೆ ಬಂದ ಅಂದ್ರ ನನಗ ಕಂಟಕದ, ಹುಟ್ಟೋಕ್ಕಿಂತ ಮೊದಲ ಅವನನ್ನು ಕುತ್ತಿಗೆ ಹಿಚ್ಚಿಕ್ಕಿ ಕೊಂದು ಬಿಡ್ರಿ ಅಂತೇಳಿ ಮಾವ ಹೇಳಿದ್ದ. ಗರ್ಭವತಿ ಆಗಿರತಕ್ಕಂತ ಸೂರಮ್ಮ ದೇವಿ ಒಳಗ ಕೋಲಿ ಆಗಿರ್ತಾಳ. ಇಬ್ಬರು ಸೂಲಗಿತ್ತಿಯರ ಬಾಣ್ತಾನ ಮಾಡಿಸಿಕೊಳ್ಳುವಾಗ ಬೀರಲಿಂಗೇಶ್ವರ ಅನ್ನುವಂತ ಒಂದು ಕಂದ ಬಂಗಾರ ಜಡಿ ಸೂರ್ಯನ ಕಿರಣದಂಗ ಹೊಳೆಯುವಂತವನು, ರುದ್ರ ರೂಪದ ಉಗ್ರ ರೂಪದವನಾಗಿರ್ತಕ್ಕಂಥವನು ಹುಟ್ಟಿದ ಕ್ಷಣ ಸೂಲಗಿತ್ತಿಯರ ಸೊಂಟ ಮುರಿದು ಅವರಿಗೆ ಪಾಠ ಕಲಿಸಿರ್ತಕ್ಕಂಥವನು ಇದ ನಿಮ್ಮೂರೊಳಗೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಲಿಂಗ ಬೀರದೇವರ. ಬೀರದೇವರ ಹುಟ್ಟದ, ಸೂಲಗಿತ್ತಿಯರ ಸೊಂಟ ಮುರಿದ, ಬಂಕಿ ಬುತ್ತಾಗ ಹಾಕಿದ ವಿಷಾನೋ ಕಂಡು ಹಿಡಿದ. ಅಷ್ಟಕ್ಕ ಬಿಡ್ಲಿಲ್ಲವ ಕಳವಿ ನಾರಾಯಣ, ಅಷ್ಟಕ್ಕ ಬಿಡ್ಲಿಲ್ಲವ. ಇನ್ಯಾಕ ಬಿಡ್ಲಿ ಅಂತ ಹೇಳಿ 3 ದಿವಸ ಆಯ್ತು. 3 ದಿವಸ ಆದ ಮ್ಯಾಗ ಒಂದು ಬುಡುಬುಡಿಕೆಯನ್ನು ವೇಷ ಹಾಕೊಂಡು ಬಂದ. ಅದ ಮಾವನ ಆ ಮಣಿ ಮುಂದೆ ನಿಂತು, ಸೂರಮ್ಮ ದೇವಿ ಮಣಿ ಮುಂದೆ ನಿಂತು ಹೇಳ್ತಾನ, ನಿನ್ನ ಮನ್ಯಾಗ ಹುಟ್ಟಿದ ಕಂದ, ಅದು ಹುಟ್ಟಿದ್ರಿಂದ ನಿಮ್ ಮಣಿಗೆಲ್ಲ ಕಂಟಕದ. ಅವ ಭೂಮಿ ಮ್ಯಾಗ ಹುಟ್ಟಿ ಬಂದಾನ, ಇವತ್ ಎಲ್ಲರಿಗೂ ಕಷ್ಟ ಅದ, ಎಲ್ಲರಿಗೂ ಕಷ್ಟ ಅದ, ಎಲ್ಲರಿಗೂ ಸಂಕಟ ಅದ. ಹುಟ್ಟಿದ 3 ದಿವಸಿಗೆ ಅವನನ್ನ ಮಣಿ ಬಿಟ್ಟು ಕಳಸ್ರಿ ಅಂತೇಳಿ ಬುಡುಬುಡಿಕೆ ವೇಷದಾಗ ಬಂದು ಹೇಳಿ ಹೋದ. ತಾಯಿ ಸೂರಮ್ಮ ದೇವಿ ಅಂಜಲಿಲ್ಲ. ಇಷ್ಟ ತನಕ ಏನ್ ನಡೀತಲ್ಲ ಪ್ರಾಣ ಹೊಡಿಲಕ್ಕ, ಇದಕ್ಕೆ ಯಾವ್ದಕ್ಕೂ ಅಂಜಿರ್ಲಿಲ್ಲಕ್ಕೆ. ಯಾಕೆ ಅಂಜಿರ್ಲಿಲ್ಲ ಅಂದ್ರ ಆಕೆ ಪಡ್ಕೊಂಡು ಬಂದಿದ್ದು ಸಾಮಾನ್ಯವಾಗಿರ್ತಕ್ಕಂಥ ವರ ಅಲ್ಲ. ಇವತ್ತ ವರ ಆಗೈತಿ. ಆ ಸೂರಮ್ಮ ದೇವಿ ಗರ್ಭದೊಳಗ ಶಕ್ತಿ ಪಿಂಡ ಹುಟ್ಟೈತಲ್ಲ, ಅದನ್ನ ಕೊಲ್ಲಬೇಕಂತೆಲ್ಲ ಕರ್ವಿ ನಾರಾಯಣ ಇದ್ದಲ್ಲ, ಅವ ಕೊಲ್ಲಕ್ಕಿರ್ಲಿಲ್ಲ. ಇದು ಶಕ್ತಿ ಪಿಂಡ, ಅದು ಭೂಮಿ ಮ್ಯಾಲ ಹುಟ್ಟಿ ಬಂದಿರತಕ್ಕಂತ ರಾಕ್ಷಸರನ್ನ ಕೊಲ್ಲಾಕ ಬಂದಿರತಕ್ಕಂತ ಬೀರಲಿಂಗೇಶ್ವರನ ಅದಾನೋ ಇಲ್ಲ ನಮ್ಮ ನಿಮ್ಮಂಗ ನರಮಾನವ ಅದಾನಂತೇಳಿ ಹುಟ್ಟದಾಗ ನಡ್ಕೊಂಡು ಪ್ರಯತ್ನ ಮಾಡ್ತಿದ್ದ, ಚೆಕ್ ಮಾಡ್ತಿದ್ದವ. ಹುಟ್ಟಿದ 3 ದಿವಸಕ್ಕೆ ಮಣಿ ಬಿಟ್ಟು ಕಳಿಸ್ತಾರ. ಒಂದು ಘೋರವಾಗಿರ್ತಕ್ಕಂತ ಕಾಡಿನೊಳಗ ತೊಟ್ಟಿಲ ಕಟ್ತಾರ. ಸುತ್ತ ನೋಡಿದ್ರ ರಣ ರಣ ಅಂತ ಕಾಡಿನೊಳಗ ಅಲ್ಲಿ ಯಾರು ಆಸುಪಾಸದಾಗ ಮಾನವರ ಇರ್ಲಿಲ್ಲ. ಅಂತ ಒಂದು ಗಂಟಿ ಒಳಗ ಒಂದು ಗಿಡಕ್ಕೆ ಹೋಗಿ ತೊಟ್ಟಿಲ ಕಟ್ಟಿ ಬರ್ತಾರ. ಕೆಲವೇ ಕ್ಷಣದೊಳಗ ನಾಗೇಂದ್ರ 7 ಹಿಡಿ ಸರ್ಪ ಬೀರಲಿಂಗೇಶ್ವರನ ನೆರಳಾಗಿ ನಿಂದಿರ್ತಾನ. ಗಿಳಿರಾಮ ಸ್ವರ ಹಾಡ್ತಿರ್ತಾನ. ಜೇನಿನ ಗೂಡು ಜೇನು ಹನಿ ಹನಿಯಾಗಿ ಬೀರಲಿಂಗೇಶ್ವರನ ತುಟಿ ಮ್ಯಾಲ ಸಿಡಿಸಿ ಬೀರಲಿಂಗೇಶ್ವರನ ತೃಪ್ತಿ ಪಡಿಸ್ತಿರ್ತಾವು. ಅಷ್ಟರ ಒಳಗಾಗಿ ಅಕ್ಕವ್ವ ಮಾಯವ್ವ ಅನ್ನುವಂತ ಸೋದರಿಯರು ಆ ಬೀರಲಿಂಗೇಶ್ವರ ಕಂದನನ್ನ ನೋಡಿ ಬಹಳ ಆನಂದ ಭರಿತವಾಗಿ ಆ ಕಂದನನ್ನ ಕರ್ಕೊಂಡು ಬಂದು ಪಾಲನೆ ಪೋಷಣೆಯನ್ನ ಮಾಡ್ತಾರ. ಕತ್ತಿ ಶಾರ್ಟ್ ಕಟ್ ಹೇಳಾಕತ್ತೀನಿ, ಇದು ಹೇಳಿದ್ರ ತಿಂಗಳಾನುಗಟ್ಲೆ ಮುಗಿಯಂಗಿಲ್ಲ. ಆ ಬೀರಲಿಂಗೇಶ್ವರನ ಕರ್ಕೊಂಡು ಹೋಗ್ತಾರ, ಪಾಲನೆ ಪೋಷಣೆ ಮಾಡ್ತಿರ್ತಾನ. ಬಾಲ್ಯದೊಳಗ ಬಹಳ ಕಾಡ್ತಿರ್ತಾನ.
ಯಾರ ಕೊಡ ತುಂಬಿಕೊಂಡು ಹೊಂಟಿದ್ರಂದ್ರ ಕಲ್ಲು ಹೊಡೆದು ಹೊಡಿತಿರ್ತಾನ, ಮಾಡಬಾರ ಕೆಲಸ ಎಲ್ಲ ಮಾಡ್ತಿರ್ತಾನ, ಎಲ್ಲರಿಗೂ ಕಾಟ ಕೊಡ್ತಿರ್ತಾನ. 18 ವಯಸ್ಸಾಗ್ತದ, ಪ್ರಾಯಕ್ಕೆ ಬರ್ತಾನ. ಅವಾಗ ಬೀರಲಿಂಗೇಶ್ವರನ ಅರಿವಾಗ್ತದ, ನಾ ಬಂದಿದ್ದು ಇವ್ರೆಲ್ಲಾರಂಗ ಅಲ್ಲ, ನನ್ನ ಕೆಲಸನ ಬ್ಯಾರೆ ಐತೆ ಅಂತ ಅವನಿಗೆ ಅರಿವಾಯ್ತು. ನಾನು ಹುಟ್ಟಿ ಬಂದಿದ್ದು ಭೂಮಿ ಮ್ಯಾಲ ಎಲ್ಲಾರಂಗ ಬದುಕಾಕಲ್ಲ, ಇವತ್ತು ಬೀರಲಿಂಗೇಶ್ವರ ಅನ್ನುವಂಥ ಶಕ್ತಿ ನನಗೆ ಕೊಟ್ಟಾನ, ಪರಮಾತ್ಮನ ಆಶೀರ್ವಾದ ನನಗಾಗ್ಯದ. ಇವತ್ತೇನು ರಾಕ್ಷಸರನ್ನುವಂಥವ್ರು ಭೂಮಿ ಮ್ಯಾಲ ಕಷ್ಟ ಕೊಡಕತ್ತಾರಲ್ಲ, ಅವರ ಸಂಹಾರಕ್ಕೆ ನಾನು ಹುಟ್ಟಿ ಬಂದೀನಿ ಅಂತೇಳಿ 18 ವರ್ಷ ನಾವು ಇದ್ದಾಗ ಬೀರದೇವ್ರಿಗೆ ಅರಿವಾಗ್ತದ. ಅವಾಗ ನಾಗಟಾಣದ ನಾಗರದ ಮರವನ್ನ ಏರಿ ನಾಡನ್ನೆಲ್ಲ ಶೋಧ ಮಾಡಿ ನೋಡ್ತಾರ. ಅವಾಗ ಕೋಣೇಶ್ವರ ದೈತ ಜಮಖಂಡಿ ಭಾಗದೊಳಗ ಅದಾನ ಅನ್ನುವಂತ ಸುಳಿವು ಸಿಗ್ತದ. ಇದೇ ಕೊಣ್ಣೂರು ಕರಿಸಿದ್ದರ ಸನ್ನಿಧಾನದೊಳಗೆ. ಅವಾಗ ಕೊಣ್ಣೂರು ಇರ್ಲಿಲ್ಲ, ಅಲ್ಲಿ ಕೋಣೇಶ್ವರ ದೈತ ಇದ್ದಿರ್ತಕ್ಕಂಥದ್ದು ಬೀರಲಿಂಗೇಶ್ವರನಿಗೆ ಅರಿವಾಗ್ತದ. ಕೈ ಒಳಗೆ ಅಸ್ತ್ರವನ್ನ ಹಿಡಿದು ಆ ಕೋಣೇಶ್ವರ ದೈತನನ್ನ ಸಂಹಾರ ಮಾಡಿ ಕೋಣೋಗ್ನೂರು ಅಂತೇಳಿ ಸ್ಥಾಪನೆಯನ್ನ ಮಾಡಿ ಜಗಕ್ಕಂಟಿರ್ತಕ್ಕಂಥ ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥವನು ಬೀರಲಿಂಗೇಶ್ವರ ಅನ್ನುವಂಥದನ್ನ ನಾವೆಲ್ಲರೂ ಕೂಡ ಆರಾಧಿಸ್ತಿದ್ದೇವೆ. ಆಯ್ತು, ಬೀರಲಿಂಗೇಶ್ವರ ಹುಟ್ಟಿ ಬಂದ, ರಾಕ್ಷಸರನ್ನೆಲ್ಲ ಸಂಹಾರ ಮಾಡ್ದ. ಅವನಿಗೆ ಅವಾಗ ಅನಿಸ್ತದ, ನಾನು ಬಂದಿದ್ದ ಕಾರ್ಯ ಮುಗೀತಲ್ಲ, ಇಷ್ಟಕ್ಕ ಬಿಟ್ರೆ ನಡೆಯಂಗಿಲ್ಲ, ಈ ಭೂಮಿ ಮೇಲೆ ಧರ್ಮ ಸ್ಥಾಪನೆ ಮಾಡಬೇಕಾಗ್ಯದ, ಸಂಸ್ಕಾರವನ್ನು ತಿಳಿಸಿಕೊಡಬೇಕಾಗ್ಯದ, ಒಂದು ಉತ್ತಮವಾಗಿರತಕ್ಕಂಥ ಸಂದೇಶ ಹಾಗೆ ಒಬ್ಬ ಶಿಷ್ಯನ ಬೆಳಕನ್ನ ಜಗತ್ತಿಗೆ ತೋರಿಸಬೇಕಾಗ್ಯದ ಅಂತ ತಿಳ್ಕೊಂಡು ಬೀರಲಿಂಗೇಶ್ವರರು ಹಲವಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ, ವಿಚಾರ ಮಾಡ್ರಿ, ಒಬ್ಬ ಗುರುಗಳನ್ನ ಪಡ್ಕೋಬೇಕಾಗಿತ್ತಂದ್ರ ಶಿಷ್ಯ ತಪಸ್ಸು ಮಾಡೋದು ನಾವು ಕೇಳಿದ್ದೀವಿ. 18 ಪುರಾಣ ಶಾಸ್ತ್ರದೊಳಗ ಗುರುವಿಗಾಗಿ ದಂಡಿಸಿಕೊಂಡಿರ್ತಕ್ಕಂಥ ಶಿಷ್ಯರನ್ನು ನಾವು ಕಂಡಿದ್ದೀವಿ. ಆದ್ರೆ ಬೀರಲಿಂಗೇಶ್ವರ ನನಗೊಬ್ಬ ಶಿಷ್ಯ ಬೇಕು, ಎಂತ ಶಿಷ್ಯ? ಸಾಯಿಲಾರಂತ ಶಿಷ್ಯ ಬೇಕು, ನಾನು ಬೇಡಿದ್ದನ್ನ ತಂದು ಕೊಡುವಂತ ಶಿಷ್ಯ ಬೇಕಂತೇಳಿ ಹಲವಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಪಡೆದಿರತಕ್ಕಂಥವನೇ ಅದೇ ಮಾಯಿಕೋರ ಮಹಾತ್ಮ ಮಾಳಿಂಗರಾಯ ಅಂತ ನಾವೆಲ್ಲರೂ ಕೂಡ ಜಗತ್ತಿಗೆ ಸಾರ್ತೀವಿ. ಯಾಕೆ ಮಾಳಿಂಗರಾಯನನ್ನೇ ಶಿಷ್ಯನನ್ನಾಗಿ ಪಡಿಬೇಕಾಗಿತ್ತು, ಆ ಶಿಷ್ಯನ ಮುಖೇನವಾಗಿ ಏನೇನ ಪವಾಡಗಳನ್ನ ಮಾಡಿಸಬೇಕಾಗಿತ್ತು ಅನ್ನುವಂಥದ್ದು ನಾವು ಅರ್ಥೈಸ್ಕೊಳ್ಬೇಕು.
ಇದ ಕೃಷ್ಣಾ ನದಿ ನಮಗೆಲ್ಲ ಗೊತ್ತದ. ಕೃಷ್ಣಾ ನದಿ ಹರಿದು ಹೊಂಟದ. ಮಾಳಿಂಗರಾಯ ಬಬ್ಬುಲಿ ಬಣದೊಳಗ ಕುರಿಗಳ ಕಾಯ್ತಿರ್ತಾನ. ದಿನವಂದ ಕಾಲದೊಳಗ ಬೀರಲಿಂಗೇಶ್ವರ, ಕೋಣಗನೂರ ಕರಿಸಿದ್ದೇಶ್ವರ, ಮುಂಡಗನೂರ ಒಳಗ ಅಪಾರವಾಗಿರ್ತಕ್ಕಂಥ ಭಕ್ತ ಸಮೂಹವನ್ನು ಕಟ್ಟಿಕೊಂಡಿರ್ತಕ್ಕಂಥ ಮಾಳಿಂಗರಾಯ ಬಬ್ಬುಲಿ ಬಣದಾಗ ಇದ್ದಾಗ ಕೊಣ್ಣೂರು ಮಠಕ್ಕೊಂದು ಬುಲಾವು ಬರ್ತೈತಿ. ಏನಂದ್ರ ಹಬ್ಬದ ಕಾರ್ಯ ಹುಡಿತಾರ, ದೈಗೊಂಡ ಗೌಡನ ಹಬ್ಬದ ಕಾರ್ಯ ಅದ, ಮಾಳಿಂಗರಾಯ ಗುರುವಿನ ಹಬ್ಬದ ಕಾರ್ಯಕ್ಕೆ ನೀನು ಬರ್ಬೇಕು ಅಂತೇಳಿ ಮಾಳಿಂಗರಾಯನ ಕರ್ಯಾಕ ಬಂದ್ರು. ಎಲ್ಲಿ? ಹುಲಜಂತಿ ಬಬ್ಬುಲಿ ಬಣಕ್ಕ. ಅವಾಗ ಮಾಳಿಂಗರಾಯ ಎಲ್ಲ ಸಿದ್ಧರನ್ನ, ಎಲ್ಲ ಜೊತೆಗೆ ಅನೇಕ ಆಗಿರತಕ್ಕಂಥ ಪೂಜಾರಿಗಳನ್ನ, ಎಲ್ಲ ಮಹಾತ್ಮರನ್ನ, ಎಲ್ಲ ವಡ್ಡಿ ವಾಲಗ ಶಿವಸ್ಥಾನವನ್ನ ಜೋಡ್ ಮಾಡ್ಕೊಂಡು, ಇವತ್ ಹೆಂಗ ಪಲ್ಲಕ್ಕಿ ಬರುವಾಗ ಹೆಂಗ ಇರ್ತೈತಿಲ್ಲ, ಡೊಳ್ಳು ಬಡಿಯವ್ರು ಇರ್ತಾರ, ನಗಾರಿ ಹೊಡೆಯವ್ರು ಇರ್ತಾರ. ಹೆಂಗ ಮಾಳಿಂಗರಾಯ ಬರುವಾಗ ಎಲ್ಲ ವಡ್ಡಿ ವಾಲಗ ಶಿವಸ್ಥಾನಗಳನ್ನ ತಗೊಂಡು ಸಾವಿರಾರು ಭಕ್ತರನ್ನ ಕರ್ಕೊಂಡು ಕ್ವಾಣೂರು ಮಠಕ್ಕೆ ಹಬ್ಬದ ಕಾರ್ಯಕ್ಕೆ ಹೊಂಟಿದ್ದಾನೆ. ಹಬ್ಬದ ಕಾರ್ಯಕ್ಕೆ ಹೋಗುವಾಗ ಅಪಾರ ಪಾಟಿ ಮಳೆಯಾಗಿತ್ತು. ಗಂಗೆ ತುಂಬಿ ಹರಿಯಾಕತ್ತಿದ್ದಳು, ಕೃಷ್ಣಾ ನದಿ ತುಂಬಿ ಉಕ್ಕೇರಿತ್ತು. ಅವಾಗ ಮಾಳಿಂಗರಾಯ ವಿಚಾರ ಮಾಡ್ತಾನ, ಭಗವಂತನ ಹಬ್ಬದ ಕಾರ್ಯಕ್ಕರೆ ನಾನು ಹೊಂಟೀನಿ, ಸಾವಿರಾರು ಭಕ್ತರು ನನ್ನ ಜೊತೆಗದಾರ, ಈ ಎಲ್ಲಾ ಭಕ್ತರನ್ನ ಹೆಂಗ ದಡ ಸೇರಿಸಲಿ ಅಂತೇಳಿ ಮಾಳಿಂಗರಾಯನ ಮನಸ್ಸೊಳಗೆ ಕೊರಗ್ತಿತ್ತಂತ. ಅವಾಗ ಮಾಳಿಂಗರಾಯ ಅಂತಾನ, ಅಲ್ಲೇ ಪಕ್ಕದೊಳಗಿರ್ತಕ್ಕಂಥ ಆ ನಾವಿಕನನ್ನ, ಆ ಅಂಬಿಗನನ್ನ ಕರಿತಾನ ಮಾಳಿಂಗರಾಯ. ನೋಡಪ್ಪ, ನನ್ನ ಭಕ್ತರು ಸಾವಿರಾರು ಜನ ಅದಾರ, ವಡ್ಡಿ ವಾಲಗ ಶಿವಸ್ಥಾನವನ್ನು ತಗೊಂಡು ಬಂದಿರತಕ್ಕಂತ ನನ್ನೆಲ್ಲ ಭಕ್ತರನ್ನ ಈ ಹೊಳೆಯನ್ನ ದಾಟಸ ಕೊಡಪ್ಪ ಅಂತೇಳಿ ಮಾಳಿಂಗರಾಯ ನಾವಿಕನಿಗೆ ಬೇಡ್ಕೋತಾರಂತ. ಅವಾಗ ನಾವಿಕ ಹೇಳ್ತಾನ, ನನ್ನ ಕರ್ತವ್ಯ ಐತ್ರಿ, ಹೊಳಿ ತಕ ಬಂದವ್ರಿಗೆ ದಾಟ್ಸೋದ ನನ್ನ ಕೆಲಸದ, ಆದ್ರ ನಾ ಹಂಗ ದಾಟ್ಸಂಗಿಲ್ರಿ, ನನಗೇನಾರ ದಂಡ ಪಕ್ಕಿ ನನಗ ರೊಕ್ಕ ರೂಪಾಯಿ ಕೊಟ್ರ ದಾಟಿಸ್ತೀನಿ ಅಂತ ಹೇಳ್ದ. ಅವಾಗ ಮಾಳಿಂಗರಾಯ ಹೇಳ್ತಾನ, ನಾನು ಅವ್ರಿವ್ರಂಗ ಶ್ರೀಮಂತ ಅಲ್ಲಪ್ಪ, ಹುನ್ನೂರ್ ದೇವರ ಸೇವಕದೀನಿ, ಬೀರಣ್ಣ ದೇವರ ಸೇವಕದೀನಿ, ಕ್ವಾಣೂರ್ ಕರಿಸಿದ್ದನ ಸೇವಕದೀನಿ, ನನ್ನ ಹಂತಕ್ ರೊಕ್ಕ ರೂಪಾಯಿ ದಂಡ ಪಕ್ಕಿ ಬಂಗಾರದ ನಾಣ್ಯ ಇದು ಯಾವುದೂ ಇಲ್ಲಪ್ಪ, ಬೇಕಂದ್ರ ನನ್ನ ಭಂಡಾರ ಬಟು ಒಳಗಿನ ಭಂಡಾರ ಕೊಡ್ತೀನಿ ಅಂತ ಹೇಳ್ದ. ಅವಾಗ ನಾವಿಕ ಹೇಳ್ತಾನ, ನಿನ್ನಂಗ ಬಂದು ನನಗೆಲ್ಲಾರು ಭಂಡಾರ ಕೊಟ್ಟು ದಡ ಸೇರಿಸತ್ತಂದ್ರ ನನ್ನ ಹೆಂಡ್ರ ಮಕ್ಕಳು ಹೊಟ್ಟಿ ತುಂಬ್ಸಕ್ಕಾಗಂಗಿಲ್ಲ, ಭಂಡಾರ ಕೊಟ್ರ ನನ್ನ ಬದುಕ್ ಸಾಕ್ಸಕ್ಕಾಗಂಗಿಲ್ಲ, ರೊಕ್ಕ ಕೊಟ್ರ ಅಟ್ಟ ದಾಟಿಸ್ತೀನ್ರಿ ಶರಣರ, ಕ್ಷಮೆ ಇಲ್ರಿ ಅಂತ ಹೇಳಿ ಸರ್ಕಂಡ.
ಅವಾಗ ಮಾಳಿಂಗರಾಯ ವಿಚಾರ ಮಾಡ್ತಾನ, ಪಾಣೂರು ಕರಿಸಿದ್ದನ ಹಬ್ಬದ ಕಾರ್ಯಕ್ಕೆ ಸಮಯ ಬಹಳ ಆಗ್ಯದ, ಭಗವಂತನ ಭಕ್ತಿಯಿಂದ ಭಜಿಸಿ ಅವನ ಹೆಗಲ ಮ್ಯಾಲ ಹಾಕಿರ್ತಕ್ಕಂಥ ಕಂಬಳಿ ಆ ಗಂಗೆ ಒಳಗೆ ಹಾಸ್ತಾನಂತ. ಜಗನ್ಮಾತೆ ಗಂಗಾ ಮಾತೆ, ಇವತ್ತು ಭಗವಂತನ ಕಾರ್ಯಕ್ಕೆ ನಾನು ಹೊಂಟಿದ್ದೇನೆ, ಹಬ್ಬದ ಕಾರ್ಯಕ್ಕೆ ಹೊಂಟಿದ್ದೇನೆ, ಸಾವಿರಾರು ಭಕ್ತರು ನನ್ನ ಜೊತೆಗೂಡಿ ಬರಾಕತ್ತಾರ, ದಡ ಸೇರ್ಲಿಕ್ಕಂದ್ರ ಭಕ್ತರ ಮುಂದೆ ನನ್ನ ಅಮಂಗಳ ಆಗ್ತದ, ನನ್ನ ಗುರುವಿಗೆ ಅವಮಾನ ಆಗ್ತದ, ದಾರಿ ತೋರಿಸುವ ಗಂಗಾ ಮಾತೆ ಅಂತೇಳಿ ಹೆಗಲ ಮ್ಯಾಲ ಹಾಕಿರ್ತಕ್ಕಂಥ ಕಂಬಳಿ ಹೊಳಿ ಒಳಗ ಹಾಸಿ ಭಕ್ತಿದಿಂದ ಭಂಡಾರ ಹೊಡೆದು ಸಾವಿರಾರು ಭಕ್ತರನ್ನ ದಡ ಸೇರಿಸಿರ್ತಕ್ಕಂಥವನು ಅದೇ ಮಾಯಿಕೋರ ಮಾಳಿಂಗರಾಯ ಅನ್ನುವಂಥದನ್ನ ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕಾಗ್ಯದ. ನಾವೆಲ್ಲರೂ ಇವತ್ತು ಭಂಡಾರದೊಳಗ ಮಿಂದೆದ್ದಿದ್ದೀರಿ. ಇವತ್ತು ಮಣ್ಣಿಕೇರಿ ಭಕ್ತರೆಲ್ಲಾರು ಏನಾಗಿರಂದ್ರ ಬೀರಲಿಂಗೇಶ್ವರರ ಭಂಡಾರದೊಳಗ ಮಿಂದೆದ್ದಿದ್ದೀರಿ. ಆ ಭಂಡಾರದ ಮಹತ್ವ ಬಹಳ ಅದ. ಇವತ್ತ ಅರಿಶಿಣದ ಪುಡಿ ಅದೊಂದು ಹಳದಿ ವಸ್ತು ಅಂತ ತಿಳ್ಕೊಂಡ್ರಂದ್ರ ನಿಮ್ಮ ಜೀವನದ ಅದು ಹಳದಿ ವಸ್ತುನೇ ಆಗ್ತದ. ಅದರ ಒಳಗೆ ನಂಬಿಕೆ ಇಟ್ಟು ಬಂದ ಭಕ್ತರ ಕಂಟಕ ಬಯಲ ಮಾಡೋ ಶಕ್ತಿ ಆ ಭಂಡಾರದೊಳಗ ಅದಂತ ಅರಿವು ಮಾಡ್ಕೊಂಡ್ರಂದ್ರ ಇವತ್ತು ಬೀರಲಿಂಗೇಶ್ವರರ ಗುಡಿಗೆ ನೀವೆಲ್ಲಾರು ಹೋಗಿರಲ್ಲ, ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ. ನಿಮಗೇನ ಕಷ್ಟ ಬಂದಿತ್ತಂದ್ರ, ನಿಮಗೆ ಏನಾರ ತೊಂದರೆ ಆಗಿತ್ತಂದ್ರ, ಜೀವನ ಅಂದ್ಮ್ಯಾಗ ತೊಂದರೆಗಳು ಇರೋದೆ, ನೋವುಗಳು ಇರೋದೆ, ಕಷ್ಟಗಳು ಇರೋದೆ. ನಿಮಗೇನ ಕಷ್ಟ ಬಂದಿತ್ತಂದ್ರ ಮಗ್ಗಲ ಮನೆಯವ್ರ ಮುಂದೆ ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಮ್ ಕಷ್ಟ ಮಗ್ಗಲ ಮನೆಯವ್ರಿಗೆ ಹೇಳಿದ್ರಿ ಅಂದ್ರ ಅವ್ರು ಇನ್ನೊಬ್ಬರಿಗೆ ಹೇಳಿ ನಿಮ್ಮನ್ನ ಅಮಂಗಳ ಮಾಡ್ತಾರ. ನಿಮಗ ಬಂದಿರೋ ಕಷ್ಟ ಇನ್ನೊಬ್ಬರಿಗೆ ಹೇಳೋಕ್ಕಿಂತ ಆ ನಿಮ್ಮೂರೊಳಗಿರ್ತಕ್ಕಂತ ಆ ಬೀರಲಿಂಗೇಶ್ವರರ ಗದಿಗೆ ಮುಂದೆ ನಿಂತು ಆ ಅಂಗಳದಾಗ ಬಿದ್ದು ಭಂಡಾರ ಹಣಿ ಮ್ಯಾಗ ಹಚ್ಕೊಂಡು ಬಂದ ಕಷ್ಟ ನೀನ ಬಯಲು ಮಾಡಪ್ಪ ಅಂತೇಳಿ ಬೇಡ್ಕೊಂಡ್ರಂದ್ರ ನಿಮಗ ಬಂದಿದ ಕಷ್ಟ ಬಯಲು ಮಾಡುವ ಶಕ್ತಿ ನಿಮ್ಮೂರೊಳಗ ಭಗವಂತ ಅಭಯವಾಗಿ ಕೊಟ್ಟಿದ್ದಾನ. ಎಲ್ಲ ಭಕ್ತರು ಇವತ್ತು ಬಹಳ ಭಕ್ತಿಯುತವಾಗಿ ಇಂಥ ಒಂದು ಸಂಸ್ಕಾರಯುತವಾಗಿರತಕ್ಕಂಥ ಮಠದ ಸನ್ನಿಧಾನದೊಳಗ ಎಲ್ಲ ತಾಯಂದಿರು, ಎಲ್ಲ ನನ್ನ ಯುವ ಬಳಗ. ಯಾಕಂದ್ರೆ ಯುವ ಬಳಗ ಅಂತಂದ್ರೆ ಒಂದು ಶಕ್ತಿ ಇದ್ದಂಗ. ಹಂಗ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು, ಯುವ ಶಕ್ತಿ ನನ್ನ ಕೈಯ ಒಳಗ ಕೊಟ್ರ ಬೆಟ್ಟದಂತ ಇರುವಂತ ಕಲ್ಲನ್ನ ಪುಡಿ ಮಾಡುವಂತ ಶಕ್ತಿ ಆ ಯುವಕರ ಒಳಗ ಅದ ಅಂತೇಳಿ ಹೆಂಗ ಹೇಳ್ತಿದ್ರಲ್ಲ, ಹಂಗೇನ್ ಯುವಕರುಗಳು ನೀವು ಸೇರ್ಕೊಂಡಿರಲ್ಲ, ನಿಮಗೊಂದು ಕಿವಿ ಮಾತು ಹೇಳ್ಬೇಕಾಗ್ಯದ ನಾನು. ಎಂತ ಕಿವಿ ಮಾತಂದ್ರ, ಇವತ್ತು ನಾವು ಹುಲಜಂತಿ ಬಂದೇವಿ. ಮೊನ್ನೆ ದೀಪಾವಳಿಗೆ ದೊಡ್ಡ ಜಾತ್ರೆ ಆಯ್ತು, ಭಂಡಾರ ತೂರಿದ್ರು, ಅದೆಲ್ಲ ನಿಮಗ್ ಗೊತ್ತಿದ್ದಿದ್ದೆ, ಅದನ್ನ ನಾನು ಹೇಳಕ್ ಹೋಗಂಗಿಲ್ಲ. ಹುಲಜಂತಿದಂತ್ರ ಬರಾಗ ನಾ ಹಂಗ ಬಂದಿಲ್ಲ, ಒಂದು ಜೋಳಗಿ ತಗೊಂಡು ಬಂದೇನ್ ನಾನು.
ಎಂತ ಜೋಳಿಗೆ ತಂದಿನಂದ್ರ ಆ ಜೋಳಿಗ್ಯಾಗ ರೊಕ್ಕ ರೂಪಾಯಿ ಬಂಗಾರ ನೀವೇನೂ ನೀಡಾಕ್ ಹೋಗ್ಬೇಡ್ರಿ. ನಿಮ್ಮೊಳಗೆ ಏನಾರ ಚಟ ಇತ್ತಂದ್ರ ಕುಡಿಯೋದು ಸೇದೋದು ಅಂತಾದು ಇಂತಾದು ಅಂತಾದು ಇಂತಾದು ತಿಳಿದಿರ್ತದ ನಿಮಗ, ಅದೆಲ್ಲ ಒಡದು ಹೇಳೋದು ಇರಂಗಿಲ್ಲ. ನಿಮ್ಮೊಳಗೆ ಚಟ ಇತ್ತಂದ್ರ ಇವತ್ತಿನ ದಿನ ಈ ದಿಗಂಬರೇಶ್ವರ ಮಠದ ಮುಂದ ಬೀರಪ್ಪನ ಜಾತ್ರೆಯಾಗ ಹುಲಜಂತಿ ಮಾಳಿಂಗರಾಯ ಮುತ್ಯಾರ ಜೋಳಿಗ್ಯಾಗ ನನ್ನ ಚಟ ಹಾಕಿನಂತ ಹೇಳ್ರಿ. ಇವತ್ತು ನಿಮ್ಮ ಬದುಕ ಬಂಗಾರ ಆಗ್ಲಿಕ್ಕಂದ್ರ ನಾವು ಹೋಗೋ ಗಾಡಿ ಕಲ್ಲು ಹಚ್ಚಿ ಕೇಳ್ರಿ. ಇವತ್ತು ಮಾಳಿಂಗರಾಯನ ಆಶೀರ್ವಾದ, ಬೀರಪ್ಪನ ಆಶೀರ್ವಾದ ನಿಮಗೆಲ್ಲರಿಗೂ ದೊರಕ್ತದ.